ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಬೆಳೆ ಪರಿಹಾರ ನಿಧಿಗೆ ಯಾರೆಲ್ಲ ಅರ್ಜಿಯನ್ನ ಹಾಕಿದ್ರಿ ಅವರಿಗೆ ಖಾತೆಗಳಿಗೆ ಹಣ ಜಮಾ ಆಗಿದೆ. ದಯವಿಟ್ಟು ನಿಮ್ಮ ಖಾತೆಯನ್ನ ಚೆಕ್ ಮಾಡ್ಕೊಳ್ಳಿ. ನೀವೇನಾದ್ರೂ ಬೆಳೆ ಪರಿಹಾರ ನಿಧಿಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ದಯವಿಟ್ಟು ಒಮ್ಮೆ ನಿಮ್ಮ ಖಾತೆಗಳ ಜಮಾವನ್ನ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಅದಕ್ಕೂ ಮುಂಚೆ ಇವತ್ತು ನಾನು ತಿಳಿಸ್ಕೊಡ್ತಿರುವಂತ ಒಂದು ವಿಚಾರ ಏನಂತ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಗೆ 10ನೇ ಕಂತಿನ ಹಣವನ್ನ ಪಡಿಬೇಕು ಅಂದ್ರೆ ಪಿಂಕ್ ಕಾರ್ಡ್ ಇದ್ದವರಿಗೆ ಮಾತ್ರ ಉಚಿತ 2000 ಹಣ ಸಿಗತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ನಿಜವಾಗ್ಲೂ 2000 ರೂಪಾಯಿ ಹಣ ಬೇಕು ಅಂದ್ರೆ ನೀವು ಪಿಂಕ್ ಕಾರ್ಡ್ ಅನ್ನ ಪಡ್ಕೋಬೇಕಾಗತ್ತೆ. ಎಲ್ಲಿ ಪಿಂಕ್ ಕಾರ್ಡ್ ಅನ್ನ ಪಡ್ಕೋಬೇಕು, ಹಾಗೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂದ್ರೆ ಪಿಂಕ್ ಕಾರ್ಡ್ ಇದ್ದವರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ 2000 ಹಣ ಇನ್ ಮುಂದೆ ಸಿಗೋದಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈಗಾಗಲೇ ನೋಡ್ಬೋದು. ಸೊ ಈಗಾಗಲೇ ಎಲೆಕ್ಷನ್ ಕೂಡ ಒಂದನೇ ಹಂತನ ಎಲೆಕ್ಷನ್ ಮುಗ್ದೋಗಿದೆ. ಎರಡನೇ ಎಲೆಕ್ಷನ್ ಹಂತದಲ್ಲಿ ಎಲೆಕ್ಷನ್ ಏನಾದ್ರೂ ವಿನ್ ಆದ್ರೆ ಸೊ ಕಾಂಗ್ರೆಸ್ ಸರ್ಕಾರ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಯ ಹಣದ ಜೊತೆಗೆ ಮಹಾಲಕ್ಷ್ಮಿ ಯೋಜನೆ ಅಂದ್ರೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ತರ ಪ್ರತಿ ತಿಂಗಳು 8,300 ರೂಪಾಯಿಯನ್ನ ಕೊಡ್ತೀವಿ ಅಂತ ಹೇಳಿ ಈಗ ಆಲ್ರೆಡಿ ರಾಹುಲ್ ಗಾಂಧಿ ಅವರು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವು ಆಲ್ರೆಡಿ ನೋಡ್ಬೋದು, ಟಿವಿಗಳಲ್ಲೆಲ್ಲ ಅನೌನ್ಸ್ಮೆಂಟ್ ಕೂಡ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈಗ ನೀವು ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಸಿಗುವಂತದ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಮಹಾಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಸೊ ಹೇಗೆ ಈ ಪಿಂಕ್ ಕಾರ್ಡ್ ಅನ್ನ ಪಡ್ಕೋಬೇಕು, ಎಲ್ಲಿ ಹೋಗಿ ಪಿಂಕ್ ಕಾರ್ಡ್ ನ ಪಡ್ಕೋಬೇಕು, ಹಾಗೆ ಏನೇನ್ ದಾಖಲಾತಿಗಳನ್ನ ಕೊಡಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋನ ದಯವಿಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಈ ಪಿಂಕ್ ಕಾರ್ಡ್ ಅನ್ನೋದು ಅನೌನ್ಸ್ಮೆಂಟ್ ಮಾಡಿರುವಂತದ್ದು DK Shivakumar sir ಅವರು. ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ ಒಂದು ಕಾನ್ಸೆಪ್ಟ್ ಬಂದ ತಕ್ಷಣನೇ ಖಾತೆಗಳಿಗೆ ಒಂದನೇ ಕಂತಿನ ಹಣವನ್ನ ಜಮಾ ಮಾಡಬೇಕು ಅಂತ ರೆಡಿ ಆದ ತಕ್ಷಣ ಈ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಗೃಹಲಕ್ಷ್ಮಿ ಅವರಿಗೆ ಉಚಿತ 2000 ಹಣವನ್ನ ಜಮಾ ಮಾಡ್ತೀವಿ. ಈ ಪಿಂಕ್ ಕಾರ್ಡ್ ಅನ್ನ ಸರ್ಕಾರದ ಕಡೆಯಿಂದನೇ ಸೊ ನಿಮ್ಮ ಊರಿನಲ್ಲಿರುವಂತಹ ಅಂಗನವಾಡಿ ಕಾರ್ಯಕರ್ತರಿಗೆ ತಲುಪಿಸುವಂತ ಕೆಲಸವನ್ನ ನಮ್ಮ ಕಡೆಯಿಂದ ಮಾಡ್ತೀವಿ. ಅವರು ನಿಮ್ಮ ಮನೆ ಬಾಗಿಲಿಗೆ ಬಂದು ಈ ಪಿಂಕ್ ಕಾರ್ಡ್ ಅನ್ನ ಕೊಡ್ತಾರೆ ಅಂತ ಹೇಳಿದ್ರು. ಆದ್ರೆ ಒಂದನೇ ಕಂತಿಂದ ಈಗ ಆಲ್ರೆಡಿ 9ನೇ ಕಂತು ತನಕ ಹಣ ಖಾತೆಗೆ ಜಮಾ ಆಗಿದೆ. ಇನ್ನೇನು 10ನೇ ಕಂತಿನ ಹಣವೂ ಕೂಡ ಇದೇ ತಿಂಗಳ ಮೊದಲನೇ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ ಸ್ನೇಹಿತರೆ. ಸೊ ಈ ಪಿಂಕ್ ಕಾರ್ಡ್ ನ ಎಲ್ಲಿ ತಗೋಬೇಕು, ಏನೇನ್ ದಾಖಲಾತಿ ಕೊಡ್ಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಸೊ ಇಲ್ಲಿ ಪಿಂಕ್ ಕಾರ್ಡ್ ನ ತಗೊಳ್ಲಿಕ್ಕೆ ಯಾವುದೇ ರೀತಿ ದಾಖಲಾತಿಗಳನ್ನ ಕೊಡ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಎಲ್ಲೂ ಕೂಡ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಕ್ಯೂ ಅಲ್ಲಿ ನಿಂತು ಸುಮ್ಮನೆ ನೀವು ಬ್ಯಾಂಗ್ಳೂರ್ ಒನ್ ಅಥವಾ ಕರ್ನಾಟಕ ಒನ್ ಅಥವಾ ಸೈಬರ್ ಸೆಂಟರ್ ಕೇಂದ್ರಗಳಿಗೆ ಹೋಗಿ ಓಡಾಡೋದನ್ನ ಮಾಡಬೇಡಿ ಸ್ನೇಹಿತರೆ. ಇಲ್ಲಿ ಪಿಂಕ್ ಕಾರ್ಡ್ನ ತಗೋಬೇಕು ಅಂದ್ರೆ ನೀವೆಲ್ಲೂ ಕೂಡ ಹೋಗೋದು ಬೇಡ, ಇದು ಸರ್ಕಾರದಿಂದನೇ ಕಳಿಸ್ಕೊಡುವಂತ ಒಂದು ಕೆಲಸ ಅಂತಾನೆ ಹೇಳ್ಬೋದು. ಇನ್ನು ಸರ್ಕಾರದ ಕಡೆಯಿಂದ ಯಾರಿಗೂ ಕೂಡ ಪಿಂಕ್ ಕಾರ್ಡ್ ಅನ್ನ ಕೊಟ್ಟಿಲ್ಲ, ಯಾರು ಕೂಡ ಪಿಂಕ್ ಕಾರ್ಡ್ ಅನ್ನ ತಗೊಂಡಿಲ್ಲ, ಅದನ್ನ ನೆನ್ಪಿಟ್ಕೊಳ್ಳಿ. ಸೊ ಪಿಂಕ್ ಕಾರ್ಡ್ ಅನ್ನ ಯಾರಿಗೋ ಕೊಟ್ಬಿಟ್ಟಿದ್ದಾರೆ, ಸೊ ನಮ್ಮ ಅಕ್ಕಪಕ್ಕದವ್ರು ಹೇಳಿದ್ರು ಅಥವಾ ನಾವು ತಗೊಂಡ್ಬೇಕು, ಹೇಗ್ ತಗೊಳೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಇನ್ನು ಪಿಂಕ್ ಕಾರ್ಡ್ ಅನ್ನ ಯಾವ ಮಹಿಳೆಯರಿಗೂ ಕೂಡ ಕೊಟ್ಟಿಲ್ಲ. ಹಾಗೆ ಸರ್ಕಾರದ ಕಡೆಯಿಂದ ಇದನ್ನ ಎಲ್ಲೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ ಸ್ನೇಹಿತರೆ, ಅಂದ್ರೆ ಯಾರಿಗೂ ಕೂಡ ಕೊಟ್ಟಿಲ್ಲ. ಕೊಟ್ಟಾಗ ನಿಮ್ಗೆ ಖಂಡಿತವಾಗ್ಲೂ ಅಪ್ಡೇಟ್ ಬರುತ್ತೆ. ಇದನ್ನ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಹಾಕಿದ ನಂತರ ಒಂದನೇ ಕಂತು ಹಣ ಜಮಾ ಆಗ್ಬೇಕಾದ್ರೆ DK Shivakumar sir ಅವರು ಈ ಪಿಂಕ್ ಕಾರ್ಡ್ ಇರಬೇಕು ಅಂತ ಹೇಳಿದ್ರು. ಇದನ್ನ ತಲುಪಿಸುವಂತ ಕಾರ್ಯ ಸರ್ಕಾರದ ಕಡೆಯಿಂದ ಮಾಡ್ತೀವಿ ನಿಮ್ಮ ಮನೆ ಬಾಗಿಲಿಗೆ. ಸೊ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಅನ್ನ ಅಂಗನವಾಡಿ ಕಾರ್ಯಕರ್ತರು ತಲುಪಿಸುವಂತ ಒಂದು ಕಾರ್ಯವನ್ನ ಮಾಡ್ತಾರೆ ಅಂತ ಹೇಳಿದ್ರು. ಬಟ್ ಈಗ ಸರ್ಕಾರದ ಕಡೆಯಿಂದನೇ ವರ್ಗಾವಣೆ ಆಗದೆ ಇರೋದಕ್ಕೋಸ್ಕರ ಯಾರಿಗೂ ಕೂಡ ಇನ್ನು ಪಿಂಕ್ ಕಾರ್ಡ್ ಸಿಕ್ಕಿಲ್ಲ, ಅದನ್ನ ನೆನ್ಪಿಟ್ಕೊಳ್ಳಿ. ಸುಮ್ಮನೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು, ಮುಂದಿನ ತಿಂಗಳು 2000 ರೂಪಾಯಿ ಬರಲ್ಲ ಅಂತ ಯೋಚನೆ ಮಾಡಕ್ ಹೋದ್ರೆ ಖಂಡಿತ ಇಲ್ಲ. ನಿಮ್ಗೆ ಯಥಾ ಪ್ರಕಾರವಾಗಿ 10ನೇ ಕಂತಿನ ಹಣವೂ ಕೂಡ ಎಲೆಕ್ಷನ್ಗಿಂತ ಮುಂಚಿತವಾಗಿ ಜಮಾ ಆಗ್ಬೋದು, ಅಥವಾ ಎಲೆಕ್ಷನ್ ಆದ್ಮೇಲೆ ಸೊ 10ನೇ ಕಂತಿನ ಹಣ ಜಮಾ ಆಗತ್ತೆ. ಇದನ್ನ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಈಗ ಎಲ್ಲಿ ನೋಡಿದ್ರು ಪಿಂಕ್ ಕಾರ್ಡ್ ತಗೋಬೇಕಂತ, ಇಲ್ಲಾಂದ್ರೆ ಹಣ ಬರಲ್ವಂತೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಖಂಡಿತ ಇಲ್ಲ, ಹಣ ಬರುತ್ತೆ. ಸೊ ಇಷ್ಟು ದಿನ ನಿಮ್ಮ ಖಾತೆಗೆ ಹೇಗೆ ಹಣ ಜಮಾ ಆಗ್ತಿತ್ತೋ ಅದೇ ರೀತಿಯಾಗಿ ಹಣ ಜಮಾ ಆಗತ್ತೆ. ಸೊ ಈಗಾಗಲೇ ಈಗ ನೋಡ್ಬೋದು ನೀವು ಟಿವಿಗಳಲ್ಲಿ ಅಥವಾ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಹಾಗೆ ನ್ಯೂಸ್ಗಳಲ್ಲಿ ಈಗ ಎಲೆಕ್ಷನ್ ಪ್ರಚಾರದ ಟೈಮಲ್ಲೂ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಏನಂತ ಅಂದ್ರೆ, ಸೊ ನಮ್ಮ ಸರ್ಕಾರ ಏನಾದ್ರೂ ಚುನಾವಣೆಯಲ್ಲಿ ವಿನ್ ಆದ್ರೆ ಸೊ ನಾವು ಪ್ರತಿ ವರ್ಷ ಒಬ್ಬ ಮಹಿಳೆಗೆ 1 ಲಕ್ಷ ರೂಪಾಯಿಯನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಪ್ಲಸ್ 2000 ಪ್ಲಸ್ 1 ಲಕ್ಷ ಅಂದ್ರೆ ನಿಮ್ಗೆ ಇಲ್ಲಿ ಟೋಟಲ್ ಆಗಿ 8,300 ರೂಪಾಯಿ ತರ ಪ್ರತಿ ತಿಂಗಳು ಖಾತೆಗೆ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ 8,300 ರೂಪಾಯಿ ಹೇಗ್ ಜಮಾ ಆಗತ್ತೆ ಅಂದ್ರೆ 1 ಲಕ್ಷ ಪ್ಲಸ್ ಜೊತೆಗೆ 2,000 ಹಣವನ್ನ ಸೇರಿಸ್ಬಿಟ್ಟು ಪ್ರತಿ ತಿಂಗಳು 8,300 ರೂಪಾಯಿಯನ್ನ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಯಾರ್ಯಾರಿಗೆ ಸಿಗತ್ತೆ ಅಂತ ನೋಡಿದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಯಾರೆಲ್ಲ ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಿದಾರೋ ಅವ್ರಿಗೆಲ್ಲರಿಗೂ ಕೂಡ ಸಿಗುವಂತ ಒಂದು ಯೋಜನೆ. ಅಂದ್ರೆ ಇಲ್ಲಿ ಬಡ ಕುಟುಂಬದವರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯು ಅಷ್ಟೇ ಬಡ ಕುಟುಂಬದವರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಬಡ ಕುಟುಂಬದ ವರ್ಗಾವಣೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಸೊ ಈ ಮಹಾಲಕ್ಷ್ಮಿ ಯೋಜನೆಯಲ್ಲೂ ಕೂಡ ಬಡ ಕುಟುಂಬದವರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಡ ಕುಟುಂಬದವರಿಗೆ 8,300 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ಆಲ್ರೆಡಿ ಬರುವಂತ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ವಿನ್ ಆದ್ರೆ ಮಾತ್ರ 1 ಲಕ್ಷ ಮಹಾಲಕ್ಷ್ಮಿ ಯೋಜನೆ. ಸೊ ವಿನ್ ಆಗಿಲ್ಲ ಅಂದ್ರೆ ನಿಮ್ಗೆ 2,000 ರೂಪಾಯಿ ಬರುತ್ತೆ. ವಿನ್ ಖಂಡಿತ ಆದ್ರೆ ಸೊ ಈಗ ಆಲ್ರೆಡಿ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಏನ್ ಕಾಂಗ್ರೆಸ್ ಸರ್ಕಾರ ಹೇಳಿತು, ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ವಿನ್ ಆಯ್ತು. ಸೊ 5 ಗ್ಯಾರಂಟಿಗಳನ್ನು ಕೂಡ ಕೊಟ್ಟಿದೆ. ಇಲ್ಲಿ 2,000 ರೂಪಾಯಿ ಏನಿದೆ ಕೊಟ್ಟಿದೆ, ಅದೇ ರೀತಿಯಾಗಿ ಸೊ ಮುಂಬರುವ ಎಲೆಕ್ಷನ್ ಅಲ್ಲಿ ಕೂಡ ವಿನ್ ಆದ್ರೆ ಸೊ ನಿಮ್ಗೆ ಪ್ರತಿ ತಿಂಗಳು 8,300 ರೂಪಾಯಿ ಸೊ ಪ್ರತಿ ಮಹಿಳೆಯರ ಖಾತೆಗೆ ಜಮಾ ಆಗತ್ತೆ ಸ್ನೇಹಿತರೆ. ಸೊ ನೀವು ಯಾರಿಗೆ ಓಟ್ ಹಾಕ್ತೀರಾ, ಹಾಗೆ ನಿಮ್ಮ ಊರಿನ ಪ್ರಜಾಪ್ರತಿನಿಧಿಗಳು ಯಾರಾಗಿರ್ತಾರೋ, ಅಂದ್ರೆ ಯಾರು ಎಲೆಕ್ಷನ್ ನಿಂತಾಗಿರ್ತಾರೋ, ಅವರು ಏನ್ ಕೆಲಸ ಮಾಡಿರ್ತಾರೋ ಅನ್ನೋದ್ರ ನೋಡೋದ್ರ ಬಗ್ಗೆ ಎಲ್ಲರೂ ಕೂಡ ಓಟ್ ಹಾಕುವಂತದ್ದು. ಸೊ ಕಾದ್ ನೋಡ್ಬೇಕಾಗತ್ತೆ. ಎಲೆಕ್ಷನ್ ಅನೌನ್ಸ್ಮೆಂಟ್ ಆಯ್ತು, ಎಲೆಕ್ಷನ್ ಡೇ ಒಂದು ಎಲೆಕ್ಷನ್ ಮೊದಲನೇ ಹಂತದ ಎಲೆಕ್ಷನ್ ಕೂಡ ಮುಗೀತು, ಇನ್ನು ಎರಡನೇ ಹಂತದ ಎಲೆಕ್ಷನ್ ಇರುವಂತದ್ದು.
ಎರಡನೇ ಹಂತದ ಎಲೆಕ್ಷನ್ ಮುಗಿದು ರಿಸಲ್ಟ್ ಬಂದ ಮೇಲೆ ಯಾರು ಆಗ್ತಾರೆ ಅಂತ ಕಾದ್ ನೋಡ್ಬೇಕು. ಕಾಂಗ್ರೆಸ್ ಸರ್ಕಾರ ಏನಾದ್ರೂ ವಿನ್ ಆದ್ರೆ ಪ್ರತಿ ತಿಂಗಳು 8,300 ರೂಪಾಯಿ ಪ್ರತಿಯೊಬ್ಬ ಮಹಿಳೆಗೂ, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿತಾ ಇದ್ದಾರೋ ಪ್ರತಿಯೊಬ್ಬ ಮಹಿಳೆಗೂ ಕೂಡ 8,300 ರೂಪಾಯಿ ಹಣ ಸಿಗತ್ತೆ ಅಂತಾನೆ ಹೇಳ್ಬೋದು. ಈ ತಿಂಗಳು 2,000 ರೂಪಾಯಿ ಹಣ ಬರ್ತಾ ಇದ್ರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಇದರಿಂದ ತುಂಬಾನೇ ಅನುಕೂಲ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನೀವು ಆಲ್ರೆಡಿ ನೋಡ್ತಾ ಇರ್ಬೋದು ಟಿವಿ ಚಾನೆಲ್ಗಳಲ್ಲಿ ಹಾಗೇನೆ ನ್ಯೂಸ್ಗಳಲ್ಲಿ ಹೇಳ್ತಾ ಇರುವಂತದ್ರಿಂದ ಸೊ ಸಾಕಷ್ಟು ಜನರಿಗೆ ಉಪಯೋಗ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ನಿಮಗೆ ಎಷ್ಟು ಉಪಯೋಗ ಆಗ್ತಾ ಇದೆ ಸಾಕಷ್ಟು 2,000 ರೂಪಾಯಿ ಹಣ ಬರ್ತಾ ಇರೋದ್ರಿಂದ ಸೊ ಏನ್ ಅನ್ಸತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಯಾಕಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ 2,000 ರೂಪಾಯಿ ಹಣ ಬರ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡಿ. ಅದ್ರ ಜೊತೆಗೆ ಇನ್ನು ಕಾಂಗ್ರೆಸ್ ಸರ್ಕಾರ ಏನಾದ್ರೂ ವಿನ್ ಆದ್ರೆ ಪ್ರತಿ ತಿಂಗಳು 8,300 ರೂಪಾಯಿ ಹಣ ಸಿಗತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಮಹಾಲಕ್ಷ್ಮಿ ಹಣದ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣವು ಸೇರ್ಬಿಟ್ಟು ಬರುವಂತದ್ದು 8,300 ರೂಪಾಯಿ. ಸೊ ಇದರಿಂದ ನಿಮ್ಗೆ ಎಷ್ಟು ಅನುಕೂಲ ಆಗತ್ತೆ ಅನ್ನೋದನ್ನು ಕೂಡ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ಸೊ ಈಗ ಆಲ್ರೆಡಿ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ 2,000ದಿಂದನೇ ಸಾಕಷ್ಟು ಜನರಿಗೆ ಉಪಯುಕ್ತ ಆಗ್ತಿದೆ ಅಂದ್ರೆ 8,300 ರೂಪಾಯಿಂದ ಎಷ್ಟು ಅನುಕೂಲ ಆಗತ್ತೆ ಅಲ್ವಾ? ಸೊ ಇದನ್ನ ಕಾದ್ ನೋಡ್ಬೇಕು ಯಾವ ಸರ್ಕಾರ ವಿನ್ ಆಗತ್ತೆ ಅಂತ. ನಿಮ್ಗೆ ಯಾವ ಸರ್ಕಾರ ಬಂದ್ರೆ ಅನುಕೂಲ ಆಗತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಸೊ ಯಾವ ಸರ್ಕಾರ ಬಂದ್ರೂ ಕೂಡ ಜನರಿಗೆ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಅನಿಸ್ತೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಬೇಕು. ಅಲ್ಲಿ ಪ್ರತಿಯೊಂದು ಊರಲ್ಲಿರುವಂತಹ ಸಮಸ್ಯೆಗಳನ್ನ ಬಗೆಹರಿಸುವಂತಹ ಒಂದು ಕಾರ್ಯ ನಡಿಬೇಕು. ಯಾಕಂದ್ರೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ನೀರಿನ ಸಮಸ್ಯೆ ಇದೆ, ರೋಡ್ ಸಮಸ್ಯೆ ಇದೆ, ಬಸ್ಸಿನ ಸಮಸ್ಯೆ ಇದೆ, ಹಾಗೆ ಕಾಲೇಜ್ಗಳಾಗ್ಲಿ ಶಿಕ್ಷಣ ಕ್ಷೇತ್ರದಲ್ಲಾಗ್ಲಿ ಎಲ್ಲದಕ್ಕೂ ಕೂಡ ಸಹಾಯ ಆಗ್ಬೇಕು. ಸೊ ಎಲ್ಲವನ್ನು ಈಡೇರಿಸುವಂತ ಒಂದು ಸರ್ಕಾರ ಬರ್ಲಿ ಅಂತ ನಾನು ಹಾರೈಸ್ತೀನಿ. ಸೊ ನಿಮ್ಗೆ ಯಾವ ಸರ್ಕಾರ ಬಂದ್ರೆ ಅನುಕೂಲ ಆಗತ್ತೆ ಅಂತ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ಈ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಯಾರು ಕೂಡ ಪಿಂಕ್ ಕಾರ್ಡ್ನ ಮಾಡಿಸ್ಲಿಕ್ಕೆ ಕ್ಯೂ ಅಲ್ಲಿ ನಿಲ್ಲಕ್ಕೆ ಹೋಗಬೇಡಿ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಗೊಂದಲಗಳಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ನಮಸ್ಕಾರ.